ಜಲ್ಲಿಕಟ್ಟು ಕ್ರೀಡೆಗೆ ಶಾಶ್ವತ ಕಾನೂನು ರೂಪಿಸುವಂತೆ ಆಗ್ರಹಿಸಿ ತಮಿಳುನಾಡಿನಲ್ಲಿ ಇವತ್ತು ಕೂಡ ಪ್ರತಿಭಟನೆ ಮುಂದುವರೆದಿದೆ. ಮರೀನಾ ಬೀಚ್ನಲ್ಲಿ ಸಾವಿರಾರು ಜನ ಪ್ರತಿಭಟನೆ ಮುಂದುವರೆಸಿದ್ದಾರೆ. ವಿದ್ಯಾರ್ಥಿಗಳು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಪ್ರತಿಭಟನಾಕಾರರಿಗೆ ಪ್ರತಿಭಟನೆ ಕೈಬಿಡುವಂತೆ ಪೊಲೀಸರು ಮನವಿ ಮಾಡ್ತಿದ್ದಾರೆ. ಅಲ್ಲದೆ ಪ್ರತಿಭಟನಾಕಾರರನ್ನ ಮರೀನಾ ಬೀಚ್ನಿಂದ ಬಲವಂತವಾಗಿ ಕಳಿಸೋಕೆ ಕೂಡ ಹರಸಾಹಸ ಪಡ್ತಿದ್ದಾರೆ. ಆದರೆ ಪೊಲೀಸರನ್ನ ತಡೆಯೋಕೆ ಪ್ರತಿಭಟನಾಕಾರರು ರಾಷ್ಟ್ರಗೀತೆ ಹಾಡಿದ ಘಟನೆ ಕೂಡ ನಡೆದಿದೆ. ಬಳಿಕ ಇದ್ದಕ್ಕಿದ್ದಂತೆ ಸಮುದ್ರದ ಬಳಿಗೆ ಓಡ್ ಹೋಗಿ ಅಲ್ಲೇ ತಮ್ಮ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ ಜಲ್ಲಿಕಟ್ಟು ಕ್ರೀಡೆಯನ್ನ ನಿಷೇಧಿಸಿತ್ತು. ಇದನ್ನು ವಿರೋಧಿಸಿ ಜನವರಿ ಹದಿನೇಳರಿಂದಲೂ ಕೂಡ ತಮಿಳುನಾಡಿನ ಹಲವಾರು ಕಡೆ ಪ್ರತಿಭಟನೆ ನಡೀತಾನೆ ಬಂದಿದೆ. ಆದರೆ ಕೇಂದ್ರ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದ್ರಿಂದ ನಿನ್ನೆ ತಮಿಳುನಾಡಿನಲ್ಲಿ ಜಲ್ಲಿಕಟ್ಟು ಆಯೋಜನೆಗೆ ಅವಕಾಶ ಮಾಡಿಕೊಡಲಾಗಿತ್ತು. ಆದರೆ ಇದು ಶಾಶ್ವತ ಪರಿಹಾರ ಅಲ್ಲ. ಜಲ್ಲಿಕಟ್ಟು ಕ್ರೀಡೆ ಆಯೋಜನೆಗೆ ಶಾಶ್ವತ ಕಾನೂನನ್ನ ತರಬೇಕು, ಅಲ್ಲಿವರೆಗೂ ನಮ್ಮ ಪ್ರತಿಭಟನೆಯನ್ನ ಕೈ ಬಿಡೋದಿಲ್ಲ ಅಂತ ಪ್ರತಿಭಟನಾಕಾರರು ತಮ್ಮ ಹೋರಾಟ ಮುಂದುವರೆಸಿದ್ದಾರೆ. ಇಲ್ಲಿವರೆಗೂ ಮರೀನಾ ಬೀಚ್ ಬಳಿ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಜನ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಆದರೆ ಜಲ್ಲಿಕಟ್ಟು ಆಯೋಜನೆಗೆ ಅವಕಾಶ ಮಾಡಿಕೊಟ್ಟದ್ರಿಂದಾಗಿ ಪ್ರತಿಭಟನೆಯನ್ನ ಕೈಬಿಡುವಂತೆ ಪೊಲೀಸರು ಮನವಿ ಕೂಡ ಮಾಡಿದ್ರಿಂದಾಗಿ ಸದ್ಯ ಎಂಟು ಸಾವಿರ ಜನ ಪ್ರತಿಭಟನೆಯಿಂದ ಹಿಂದೆ ಸರಿದಿದ್ದಾರೆ. ಆದರೆ ಮಿಕ್ಕವರು ತಮ್ಮ ಪ್ರತಿಭಟನೆಯನ್ನ ಮುಂದುವರೆಸಿದ್ದು, ಇವರನ್ನು ಕೂಡ ಪೊಲೀಸರು ಬಲವಂತವಾಗಿ ಬೀಚ್ನಿಂದ ಹೊರಗೆ ಕಳಿಸ್ತಾ ಇದ್ದಾರೆ. ಇವತ್ತು ಕೂಡ ಪ್ರತಿಭಟನೆ ಮುಂದುವರಿಯುವ ಸಾಧ್ಯತೆ ಇದ್ದು, ತಮಿಳುನಾಡಿನಲ್ಲಿ ನಾಲ್ಕೈದು ರೈಲುಗಳ ಸಂಚಾರ ಸಂಪೂರ್ಣವಾಗಿ ರದ್ದಾಗಿದೆ. ಇನ್ನು ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ತಮಿಳುನಾಡು ವಿಧಾನಸಭೆಯಲ್ಲಿ ಜಲ್ಲಿಕಟ್ಟು ಸಂಬಂಧ ಮಸೂದೆ ಮಂಡಿಸುವ ಸಾಧ್ಯತೆಗಳಿದ್ದು, ತಮಿಳುನಾಡು ರಾಜ್ಯಪಾಲ ವಿದ್ಯಾಸಾಗರ್ ಅಧಿವೇಶನದಲ್ಲಿ ಭಾಷಣ ಮಾಡಲಿದ್ದಾರೆ. ಇವಾಗ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಚೆನ್ನೈ ಪ್ರತಿನಿಧಿ ರಮೇಶ್ ಕಂಠೀರವ. ರಮೇಶ್, ಮರೀನಾ ಬೀಚ್ನಲ್ಲಿ ಇನ್ನೂ ಕೂಡ ಪ್ರತಿಭಟನೆ ಮುಂದುವರೆದಿರೋದು, ಪೊಲೀಸರು ಹರಸಾಹಸ ಪಡ್ತಿದ್ದಾರೆ ಪ್ರತಿಭಟನಾಕಾರರನ್ನ ಅಲ್ಲಿಂದ ತೆರವುಗೊಳಿಸೋಕೆ. ಸೊ ಏನೆಲ್ಲ ನಡೀತಾ ಇದೆ ಅಲ್ಲಿ?
ಸ್ಮಿತಾ, ನಿಮಗೆ ಗೊತ್ತಿರುವುದು ಬೆಳಗ್ಗೆ ಐದೂವರೆಯಿಂದಾನೇ ಪೊಲೀಸರು ಪ್ರತಿಭಟನಾಕಾರರನ್ನ ತೆರವುಗೊಳಿಸುವಂತ ಕಾರ್ಯಾಚರಣೆಯನ್ನ ಬೀಚ್ ನ ಎರಡೂ ಭಾಗಗಳಿಂದ, ಒಂದು ಲೈಟ್ ಹೌಸ್ ಕಡೆಯಿಂದ, ಇನ್ನೊಂದು ಅಣ್ಣಾ ಸಮಾಧಿ ಪಕ್ಕದಿಂದ ನಡೆಸ್ತಾ ಬಂದ್ರು. ಸುಮಾರು ಎಂಟು ಬೇಗಳಲ್ಲಿ ಪ್ರತ್ಯೇಕ ಪ್ರತಿಭಟನೆಗಳು ಬೇರೆ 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 ಬ್ಯಾಚ್ ಗಳಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಅದನ್ನ ಒಂದೊಂದೇ ತೆರವುಗೊಳಿಸ್ತಾ ಬಂದ್ರು. ಅದರಲ್ಲಿ ಮುಖ್ಯವಾದಂತ ಪ್ರತಿಭಟನೆ ನಡೀತಾ ಇದ್ದಂತದ್ದು ವಿವೇಕಾನಂದ ಇಲ್ಲಂ ಅಂತ ಏನ್ ಹೇಳ್ತಾರೆ, ವಿವೇಕಾನಂದ ಕಲ್ಚರಲ್ ಸೆಂಟರ್ ಎದುರು ಭಾಗದಲ್ಲಿ ಇದ್ದಂತದ್ದು. ಅಲ್ಲಿ ಸುಮಾರು ನಾಲ್ಕು ಸಾವಿರ ಮಂದಿ ಇದ್ರು. ಅಲ್ಲಿನ ಜನ ಕದಲೋದಕ್ಕೆ ಇಷ್ಟಪಡ್ಲಿಲ್ಲ. ಏನು ಬೇರೆ ಬೇರೆ ಕಡೆ ಜನರನ್ನ ಚದುರಿಸಿದ್ರು, ವಿದ್ಯಾರ್ಥಿಗಳನ್ನ ಚದುರಿಸಿದ್ರು. ಅವರೆಲ್ಲರೂ ಕೂಡ ಒಂದೇ ಕಡೆ ಜಮಾವಣೆಗೊಂಡ್ರು. ಅಲ್ಲಿ ಸುಮಾರು ಹೊತ್ತು ಕಾಲ ಪೊಲೀಸರು ಮತ್ತು ವಿದ್ಯಾರ್ಥಿಗಳ ಮಧ್ಯೆ ವಾಗ್ವಾದ ನಡೀತು. ಪೊಲೀಸರಿಗೆ ಎರಡು ಗಂಟೆಗಳ ಕಾಲ ಅವಕಾಶ ಕೊಡಿ, ನಮ್ಮ ವಕೀಲರನ್ನ ಸಂಪರ್ಕಿಸಿ ನಾವು ಪ್ರತಿಭಟನೆಯನ್ನ ವಾಪಸ್ ಪಡಿತೀವಿ ಅಂತ ಹೇಳಿದ್ರು. ಬಟ್ ಆದ್ರೆ ಸಮಯಾವಕಾಶವನ್ನ ಕೊಡದೆ ಪೊಲೀಸರು ನಾಲ್ಕು ಕಡೆಯಿಂದ ಆ ಪ್ರತಿಭಟನಾಕಾರರನ್ನ ನಾಲ್ಕು ಕಡೆಯಿಂದ ಸುತ್ತುವರೆದು ಒಬ್ಬೊಬ್ಬರನ್ನಾಗಿ ತೆರವುಗೊಳಿಸುವಂತ ಕೆಲಸ ಮಾಡಿದ್ರು. ಆ ಸಂದರ್ಭದಲ್ಲಿ ಏನು ಪ್ರತಿಭಟನಾ ಸ್ಥಳದಿಂದ ಒಬ್ಬೊಬ್ಬರನ್ನೇ ಹೊರಗಡೆ ಹಾಕಿದ್ರು. ಆ ಜನ ಎಲ್ಲ ನೇರವಾಗಿ ಪ್ರತಿಭಟನಾಕಾರರು ನೇರವಾಗಿ ಸಮುದ್ರಕ್ಕೆ ಧುಮುಕೋದಕ್ಕೆ ಸಮುದ್ರದ ಹತ್ರ ಹೋದ್ರು, ಸಮುದ್ರದಲ್ಲಿ ಹೋಗಿ ನಿಂತು ಪ್ರತಿಭಟನೆ ಮಾಡಿದ್ರು.
Okay
ಈಗ ಸಮುದ್ರದಲ್ಲಿ ಸುಮಾರು ಒಂದೂವರೆ ಸಾವಿರ ಮಂದಿ ವಿದ್ಯಾರ್ಥಿಗಳು ಸಮುದ್ರದಲ್ಲಿ ನಿಂತು ಪ್ರತಿಭಟನೆ ಮಾಡುತ್ತಾ ಇರ್ತಕ್ಕಂಥದ್ದು. ಅಲ್ಲೂ ಕೂಡ ಪೊಲೀಸರು ಹೋಗಿ ಅವರನ್ನ ಸಮಾಧಾನ ಪಡಿಸುವಂತದ್ದು, ನೀರಿನಲ್ಲಿ ಇಳಿಬೇಡಿ ಅಂತೇಳಿ ಮನವಿ ಮಾಡಿದ ನಂತರದಲ್ಲಿ ನಿಮ್ಮ ಯಾರನ್ನು ನಾವು ಮುಟ್ಟೋದಿಲ್ಲ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಮುದ್ರದ ನೀರಿನಿಂದ ಹೊರಗಡೆ ಬಂದು ಮರಳಲ್ಲಿ ಕುತ್ಕೊಂಡು ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾವಾಗ ವಿದ್ಯಾರ್ಥಿಗಳನ್ನ ಬಲವಂತವಾಗಿ ಪೊಲೀಸರು ತೆರವುಗೊಳಿಸೋದಕ್ಕೆ ಪ್ರಯತ್ನ ಮಾಡಿದ್ರು, ಆ ಕೂಡಲೇ ಪಕ್ಕದ ನೊಚ್ಚಿಕುಪ್ಪಂ, ಪೆರುಂಗಾಲಿ ಕುಪ್ಪಂ ಸೇರಿದಂತೆ ಅನೇಕ ಮೀನುಗಾರರ ಗ್ರಾಮಗಳಿಂದಾಗಿ ಏನು ಮೀನುಗಾರರ ಒಂದು ಹ್ಯಾಮ್ಲೆಟ್ಸ್ ಇದಾವೆ, ಅಲ್ಲಿಂದ ಜನ ಎಲ್ಲ ಕೂಡ ಈಗ ಪ್ರತಿಭಟನಾಕಾರರನ್ನ ಸೇರ್ಕೊಂಡಿದ್ದಾರೆ. ಅಲ್ಲಿಂದ ಮೀನುಗಾರರು ಕೂಡ ನೂರಾರು ಸಂಖ್ಯೆಯ ಮೀನುಗಾರರು ಈಗ ವಿದ್ಯಾರ್ಥಿಗಳ ರಕ್ಷಣೆಗೆ ಧಾವಿಸಿದ್ದಾರೆ. ಅವರೆಲ್ಲರೂ ಕೂಡ ಈಗ ವಿದ್ಯಾರ್ಥಿಗಳ ಜೊತೆಗೆ ಕೈ ಜೋಡಿಸಿ ಮರೀನಾದಲ್ಲಿ ಪ್ರತಿಭಟನೆಯಲ್ಲಿ ತೊಡಗಿದ್ದಾರೆ. ಇನ್ನು ಉಳಿದಂತೆ ಮರೀನಾ ಕಡಲ ತೀರದಲ್ಲಿ ಏನು ಮರೀನಾ ಕಡಲ ತೀರಕ್ಕೆ ಜನ ಬರ್ತಾ ಇದ್ದಾರೆ ಹೊರಗಡೆಯಿಂದ.
okay
ಈ ಪ್ರತಿಭಟನೆ ಮತ್ತು ಪೊಲೀಸರು ಎವ್ಯಾಕ್ಯುಯೇಷನ್ ಮಾಡೋದ್ರ ಬಗ್ಗೆ ವಿಷಯ ತಿಳಿದ ನಂತರ ಅವರನ್ನೆಲ್ಲ ತಡೆಯೋದಕ್ಕೆ ಈಗಾಗಲೇ ಮರೀನಾ ಕಡಲ ತೀರದ ಎಲ್ಲಾ ರಸ್ತೆಗಳನ್ನ ನಾಕಾಬಂದಿ ಹಾಕಲಾಗಿದೆ. ಸಾರ್ವಜನಿಕರ ಸಂಪರ್ಕ ಒಂದು ಸಂಚಾರವನ್ನ ಸಂಪೂರ್ಣವಾಗಿ ನಿರ್ಬಂಧಿಸಲಾಗಿರ್ತಕ್ಕಂಥದ್ದು. ಬಸ್ಗಳು, ವಾಹನಗಳು ಸೇರಿದಂತೆ ಯಾವುದೇ ವಾಹನಗಳನ್ನ, ದ್ವಿಚಕ್ರ ವಾಹನಗಳನ್ನ ಕೂಡ ಬೀಚ್ ರಸ್ತೆಯ ರಾಜಾಜಿ ರಸ್ತೆ ಇರ್ಬೋದು, ಅಲ್ಲಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ಬೆಸೆಂಟ್ ರಸ್ತೆ ಇರ್ಬೋದು, ಬೇರೆ ಬೇರೆ ಕಡೆಗಳಿಂದ ಚೇಪಾಕ್, ಟ್ರಿಪ್ಲಿಕೇನ್, ರಾಯಪೇಟೆ ಈ ಯಾವ ಮಾರ್ಗಗಳಿಂದನೂ ಬೀಚ್ಗೆ ಹೋಗದೆ ಇರೋ ರೀತಿಯಲ್ಲಿ ಎಲ್ಲ ಕಡೆಯನ್ನ ತಡೆ ನಿರ್ಮಿಸಲಾಗಿದೆ.
okay
ಸಂಪೂರ್ಣವಾಗಿ ವಾಹನಗಳ ಸಂಚಾರ ಇಲ್ಲದಂತೆ ಮಾಡಲಾಗಿದೆ. ಇನ್ನು ಬೀಚ್ ನಲ್ಲಿ ಇರ್ತಕ್ಕಂಥ ಜನರನ್ನ ಈಗ ಶಾಂತಗೊಳಿಸಿದ್ದಾರೆ. ಅವರೆಲ್ಲರೂ ಕೂಡ ಕಡಲ ತೀರದ ಬೀಚ್ ಹೊರಗಡೆ ಕಡಲ ತೀರದ ಒಂದು ಏನು ಪ್ಲಾಟ್ಫಾರ್ಮ್ ಇದೆ ಅಲ್ಲಿಗೆ ಬರ್ದೇ ಇರೋ ರೀತಿಯಲ್ಲಿ ಮರಳಲ್ಲೇ ನಿಂತು ಪ್ರತಿಭಟನೆ ಮಾಡೋ ರೀತಿಯಲ್ಲಿ ಈಗ ಮಾಡ್ಲಾಗಿರ್ತಕ್ಕಂಥದ್ದು. ಇನ್ನು ತಮಿಳುನಾಡಿನ ಮಟ್ಟಿಗೆ ಹೇಳ್ಬೇಕಾದ್ರೆ ಕೊಯಮತ್ತೂರಿನಲ್ಲಿ ಲಾಠಿ ಚಾರ್ಜ್ ಮಾಡಿ ವಿದ್ಯಾರ್ಥಿಗಳನ್ನ ಚದುರಿಸಿದ್ದಾರೆ. ಸುಮಾರು ಮೂರ್ ಸಾವಿರ ವಿದ್ಯಾರ್ಥಿಗಳಿದ್ದಲ್ಲಿ ಅವರನ್ನ ಲಾಠಿ ಚಾರ್ಜ್ ಮಾಡಿ ಅವರನ್ನ ಚದುರಿಸಿ ಸುಮಾರು ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಏನೋ ಅಲ್ಲಿಂದ ಕದಲೋದಿಲ್ಲ ಅಂತೇಳಿ ಪಟ್ಟು ಹಿಡಿದಿದ್ರು, ಅವರನ್ನ ಬಂಧಿಸ ಬಂಧಿಸಲಾಗಿರ್ತಕ್ಕಂಥದ್ದು.
okay
ತಿರುನಲ್ವೇಲಿ ಸೇರಿದಂತೆ ಅನೇಕ ಕಡೆಗಳಲ್ಲಿ ಪ್ರತಿಭಟನೆಗಳನ್ನ ವಾಪಸ್ ಪಡೆದಿದ್ದಾರೆ. ಪ್ರತಿಭಟನೆಯ ಕೇಂದ್ರ ಸ್ಥಳ Madurai ನಲ್ಲಿ ಇನ್ನೂ ಕೂಡ ಪ್ರತಿಭಟನೆ ಮುಂದುವರೆದಿದೆ. ಸ್ಮಿತಾ.
ಧನ್ಯವಾದ ರಮೇಶ್ ಮಾಹಿತಿಗಾಗಿ.